What option do I have? July ಎರಡು ಎರಡು ಸಾವಿರದ ಇಪ್ಪತ್ತೈದು D C M D K Shivakumar ಇಂಥದ್ದೊಂದು ಮಾತನ್ನು ಹೇಳಿ ಅಚ್ಚರಿ ಮೂಡಿಸಿದ್ರು. ನಮ್ಮ ನಾಯಕ DK Shivakumar ಸಿಎಂ ಆಗ್ತಾರೆ ಅನ್ನೋ ಆಪ್ತ ಶಾಸಕರಾದ ಇಕ್ಬಾಲ್ ಹುಸೇನ್, ಶಿವಗಂಗಾ ಬಸವರಾಜು ಅವರ ಹೇಳಿಕೆಗಳಿಗೆ ಖುದ್ದು DK Shivakumar ಮುಂದೆ ನಿಂತು ಶಿಸ್ತು ಪಾಲನಾ ಸಮಿತಿಯ ಮೂಲಕ ನೋಟಿಸ್ ಜಾರಿ ಮಾಡಿಸಿದ್ರು. ಆ ಬಳಿಕ ಸಿಎಂ ಸಿದ್ದರಾಮಯ್ಯ ಅವರು ದೆಹಲಿಯಲ್ಲಿ ಕೂತು ಪೂರ್ಣಾವಧಿಗೆ ನಾನೇ ಸಿಎಂ ಅನ್ನೋ ಅಚ್ಚರಿಯ ಹೇಳಿಕೆಯನ್ನು ಕೊಟ್ಟರು, ಖಡಕ್ ವಾರ್ನಿಂಗ್ ಕೊಟ್ಟರು. ಆ ಬಳಿಕವೇ DK Shivakumar ಅವರು ನನ್ನ ಬಳಿ ಇನ್ಯಾವ ಆಯ್ಕೆಯೂ ಇಲ್ಲ ಅನ್ನೋ ಮೆಸೇಜ್ ಕೊಟ್ಟಿದ್ರು. ಪದೇ ಪದೇ ಅಧಿಕಾರ ಹಂಚಿಕೆ ವಿಚಾರ ಚರ್ಚಿಸಬೇಡಿ, ಸಿಎಂ ಬದಲಾವಣೆಯ ವಿಷಯ ಏನಿದ್ರೂ ಹೈಕಮಾಂಡ್ಗೆ ಬಿಟ್ಟಿದ್ದು ಅನ್ನೋದನ್ನು ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಹೇಳುತ್ತಲೇ ಬಂದಿದ್ರು. ಆದಾಗ್ಯೂ ಕುಣಿಗಲ್ ಶಾಸಕ ರಂಗನಾಥ್ ಹಾಗೂ ಮಾಜಿ ಸಂಸದ ಎಲ್ ಆರ್ ಶಿವರಾಮೇಗೌಡ ಅವರು ಮತ್ತೊಮ್ಮೆ DK Shivakumar ಸಿಎಂ ಆಗಬೇಕು ಅಂದಿದ್ದಾರೆ. ಈ ಸಲವೂ ತಮ್ಮಿಬ್ಬರು ಆಪ್ತರಿಗೆ DK Shivakumar ಅವರು ನೋಟಿಸ್ ಕೊಡಿಸಿದ್ದಾರೆ. ಆದರೆ ಸಿಎಂ ಸಿದ್ದರಾಮಯ್ಯ ಅವರ ಮಾತೆ ಅಂತಿಮ ಅನ್ನೋ ಮೆಸೇಜ್ ನೀಡುವ ಮೂಲಕ ಅಚ್ಚರಿ ಮೂಡಿಸಿದ್ದಾರೆ. ಈ ಮಧ್ಯೆ ಮತ್ತೊಮ್ಮೆ ಮೂರನೇ ಸಲ Siddaramaiah ಅವರು ಪೂರ್ಣಾವಧಿಗೆ ನಾನೇ ಮುಖ್ಯಮಂತ್ರಿ ಅನ್ನುವ ಧಾಟಿಯ ಮಾತುಗಳನ್ನು ಹಾಡಿರುವಂಥದ್ದು. ಅತ್ಯಂತ ಜಾಣ್ಮೆಯ ಮೆಸೇಜನ್ನು DK Shivakumar ಅವರು ಇಲ್ಲಿ ರವಾನಿಸಿದ್ರಾ ಅನ್ನೋ ಅನುಮಾನ ಮೂಡುತ್ತೆ. ಎಲ್ಲವೂ ಅಂದುಕೊಂಡಂತೆಯೇ ಆದರೆ ಇದೇ ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಇಪ್ಪತ್ತನೇ ತಾರೀಕು Siddaramaiah ಮುಖ್ಯಮಂತ್ರಿಯಾಗಿ ಸರಿಯಾಗಿ ಎರಡೂವರೆ ವರ್ಷಗಳು ಉರುಳಲಿವೆ. ನಿಜಕ್ಕೂ ದೆಹಲಿಯಲ್ಲಿ ಹೈಕಮಾಂಡ್ ಎದುರು ಅಧಿಕಾರ ಹಂಚಿಕೆಯ ಲೆಕ್ಕಾಚಾರವೇ ಆಗಿದ್ದರೆ ಸಿಎಂ ಸ್ಥಾನವನ್ನು Siddaramaiah ಅವರು ಬಿಟ್ಟುಕೊಡಬೇಕಾಗುತ್ತದೆ. ಅತ್ಯಂತ ಸಂಯಮದಿಂದಲೇ ಇದುವರೆಗೂ ಇದ್ದ DK Shivakumar ನವೆಂಬರ್ ಇಪ್ಪತ್ತರ ಬಳಿಕ ಅಸಲಿ ಕ್ರಾಂತಿಗೆ ಮುಂದಾಗಬಹುದು ಎಂದೇ ಡಿಕೆ ಬಣ ಹೇಳುತ್ತಿದೆ. ಹಾಗಿದ್ರೆ DK Shivakumar ಬಳಿ ಆಯ್ಕೆಗಳೇ ಇಲ್ವಾ? ಇವೆ, ಒಂದಲ್ಲ ಎರಡು ಆಯ್ಕೆ. ಈ ಪೈಕಿ ಮೊದಲಿನ ಆಯ್ಕೆ ಹೈಕಮಾಂಡ್ ಎದುರು ಜಿದ್ದಿಗೆ ಬಿದ್ದು Siddaramaiah ಅವರಿಂದಲೇ ಸಿಎಂ ಸ್ಥಾನ ಪಡೆಯುವಂಥದ್ದು. ಡಿಕೆ ಲೆಕ್ಕಾಚಾರ ನಿಜವೇ ಆದರೆ ಇದೇ ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ರಾಜ್ಯದ ಇಪ್ಪತ್ನಾಲ್ಕನೇ ಮುಖ್ಯಮಂತ್ರಿಯಾಗಿ DK Shivakumar ಪ್ರಮಾಣ ವಚನ ಸ್ವೀಕರಿಸಬಹುದು. ಒಂದು ವೇಳೆ ಇದು ಸಾಧ್ಯವಾಗದೇ ಹೋದರೆ ಎರಡನೇ ಆಯ್ಕೆಗೆ ಮುಂದಾಗಬಹುದು. ಅಷ್ಟಕ್ಕೂ ಯಾವುದು ಆ ಎರಡನೇ ಆಯ್ಕೆ? ಅದುವೇ ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಂತಹ D K C M Vijayendra D C M ಎನ್ನುವಂತಹ ರಣಸೂತ್ರ. ಇದು ಸಾಧ್ಯವಾಗಬೇಕಾದರೆ DK Shivakumar ಹುಟ್ಟ ಕಾಂಗ್ರೆಸ್ಸಿಗ, ಕಾಂಗ್ರೆಸ್ ತೊರೆದು ಬಿಜೆಪಿ ಸಖ್ಯ ಪಡಿಬೇಕಾಗತ್ತೆ. ಈ ಸಂದರ್ಭ DK Shivakumar ಅವರು ಕನಿಷ್ಠ ಐವತ್ತು ಶಾಸಕರನ್ನು ಒಟ್ಟುಗೂಡಿಸಬೇಕಾಗತ್ತೆ. ಅದು ಸಾಧ್ಯವೇ? ಇಂಥದ್ದೊಂದು ಪ್ರಶ್ನೆಗೆ ಖುದ್ದು ಅಮಿತ್ ಶಾ ಅವರು ಕೂಡ ಎಸ್ ಅನ್ನೋ ಉತ್ತರ ಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. DK Shivakumar ಅವರು ಮೊದಲ ಆಯ್ಕೆಯನ್ನು ಇಟ್ಕೊಂಡು Siddaramaiah ಅವರನ್ನು ವಿಶ್ವಾಸಕ್ಕೆ ತಗೊಂಡು ಸಿ ಎಂ ಸ್ಥಾನವನ್ನು ಸಂಯಮದಿಂದ ಪಡಿತಾರಾ, ಅಥವಾ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಹೊಸ ಕನಸು ಕಾಣುತ್ತಾರಾ, ಅಥವಾ ಬಿ ಜೆ ಪಿ ಸಖ್ಯ ಬೆಳೆಸಿಕೊಂಡು ಮುಖ್ಯಮಂತ್ರಿಯ ಗಾದಿಯಲ್ಲಿ ಕೂರ್ತಾರಾ? ಅಲ್ಲೂ ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರ ವೈರುಧ್ಯ ಎದ್ದು ಕಾಡುತ್ತೆ. ಹಾಗಿದ್ರೆ DK Shivakumar ಅವರು ಏನು ಮಾಡ್ತಾರೆ? ಕಮೆಂಟ್ ಮಾಡಿ.